ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹೊಸದಾಗಿ ಮನೆ ಕಟ್ತಕ್ಕಂಥವರು ಮೊದಲು ಯಾವ ಆಯದಲ್ಲಿ ಯಾವ ಅಳತೆಯಲ್ಲಿ ಮನೆ ಕಟ್ಟಬೇಕು ಅಂತಕ್ಕಂಥದ್ದನ್ನು ಮೊದಲು ವಿಚಾರಗಳನ್ನು ತಿಳ್ಕೊಳ್ಳಿ. ವೃಷಭಾಯ, ಗಜಾಯ, ಧ್ವಜಾಯ, ಸಿಂಹಾಯ ಯಾವ ಆಯದಲ್ಲಿ ಮನೆ ಪ್ಲ್ಯಾನ್ ಮಾಡಿಸ್ಬೇಕು ಅಂತ ಇದ್ದೀರೋ, ಮತ್ತು ನಿಮ್ಮ ಮನೆಯ ಬೆಡ್ರೂಮ್ ಕೊಠಡಿಗಳಾಗಲಿ ಡೈನಿಂಗ್ ರೂಮ್ ಆಗಲಿ ಎಷ್ಟೆಷ್ಟು ಅಳತೆ ಹೊಂದಿರಬೇಕು, ಯಾವ ಅಳತೆಯಲ್ಲಿ ಧನಸಂಖ್ಯೆ ಜಾಸ್ತಿ ಇರುತ್ತೆ, ಋಣ ಸಂಖ್ಯೆ ಕಡಿಮೆ ಇರುತ್ತೆ, ಆಯುಷ್ಯ ಸಂಖ್ಯೆ ಜಾಸ್ತಿ ಇರುತ್ತೋ ನೋಡಿಕೊಂಡು ಅಂತಹ ಆಯಗಳನ್ನು ಮಾಡ್ಕೊಂಬೋದು. ಆ ಪ್ರಕಾರವಾಗಿ ಮನೆಯನ್ನು ಕಟ್ಕೊಂಬೋದು ಒಳ್ಳೆಯದು. ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ನಿಮ್ಮ ಮನೆ ಚೌಕ ಅಥವಾ ಆಯತಾಕಾರವಾಗಿರ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯ ಆದರೆ ಕೆನಾಪಿಯನ್ನು ಒಳಗೊಂಡಂತೆ ಈ ಆಯವನ್ನು ಮಾಡಿಸ್ಕೊಂಬೋದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಈ ಮನೆಗಳನ್ನು ಕಟ್ಟುವ ಸಂದರ್ಭದಲ್ಲಿ, ಪಾಯ ತೆಗಿತಕ್ಕಂಥ ಸಂದರ್ಭದಲ್ಲಿ ರಾಜಯೋಗ ಇರ್ತಕ್ಕಂಥ ದಿನಗಳನ್ನು ತಿಳ್ಕೊಂಡು ಒಳ್ಳೆಯ ಮುಹೂರ್ತದಲ್ಲಿ ನೀವು ಪಾಯ ತೆಗಿತಕ್ಕಂಥ ಕಾರ್ಯವನ್ನು ಮಾಡೋದು ಉತ್ತಮ. ಸಾಧ್ಯ ಆದರೆ ನಿಮ್ಮ ಕುಟುಂಬದಲ್ಲಿ ಯಾರಿಗೆ ಗುರುಬಲ ಇರ್ತದೋ ಅವರಿಂದ ಪೂಜಾ ಕಾರ್ಯಗಳನ್ನು ಮುಗಿಸ್ಕೊಂಡು ಪಾಯ ತೆಗೆಯೋದು ಒಳ್ಳೆಯದು. ವಿಶೇಷವಾಗಿ ಇದಕ್ಕಿಂತ ಮುಂಚೆ ಒಂದು ದಿವಸ ನೀವೇನು ಮನೆ ಕಟ್ಟಬೇಕು ಅಂತ ಇದ್ದೀರೋ ಆ ಮನೆಯ ಮಾರ್ಕಿಂಗ್ ಪ್ಲ್ಯಾನನ್ನು ಮಾಡಿಸ್ಕೊಂಡು ಎಲ್ಲ ಕಡೆಯೂ ನೂಲನ್ನು ಅಂದರೆ ದಾರ ಕಟ್ತಕ್ಕಂಥದ್ದು, ಸುಣ್ಣದ ಹುಡಿಯ ಮಾರ್ಕಿಂಗು ಅಥವಾ ಬೋರ್ವೆಲ್ ಮಣ್ಣಿನ ಪುಡಿಯಿಂದ ಪೂರ್ತಿ ಎಲ್ಲ ಕಡೆಯೂ ಮಾರ್ಕಿಂಗ್ ಮಾಡಿಕೊಂಡು ಮನೆ ಕಟ್ಟೋದು ಒಳ್ಳೆಯದು. ಪೂಜಾ ಸಂದರ್ಭದಲ್ಲಿ ಈಶಾನ್ಯದಲ್ಲಿ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನಿಂತುಕೊಂಡು ಪೂಜೆ ಮಾಡೋದು ತುಂಬ ಉತ್ತಮ. ಇಲ್ಲಿ ಯಾರು ಗುರುಬಲ ಇರ್ತದೋ ಅವರು ಒಂದು 5 ಪೆಟ್ಟನ್ನು ಅಂದರೆ 5 ಸಲ ಆ ಭೂಮಿಯನ್ನು ಅಗಿದು ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ನೀವೇನು ಪ್ರಸಾದ ನೈವೇದ್ಯ ತಿಂಡಿಗಳನ್ನು ತಂದಿರ್ತೀರೋ ವಿಘ್ನೇಶ್ವರನಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಮೊದಲಿಗೆ ಗುರು ಧ್ಯಾನ, ವಾಸ್ತು ಪುರುಷನ ಧ್ಯಾನವನ್ನು ಪ್ರಾರ್ಥನೆ ಮಾಡಿಕೊಂಡು ನವಗ್ರಹಗಳ ಧ್ಯಾನ, ನಿಮ್ಮ ಕುಟುಂಬದ ದೈವ ದೇವರುಗಳ ಧ್ಯಾನವನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ಪ್ರಾರಂಭ ಮಾಡೋದು ಒಳ್ಳೆಯದು. ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೀವು ಹೊಡಿತಕ್ಕಂಥ ತೆಂಗಿನಕಾಯಿ ಹೋಳು ಮಧ್ಯಕ್ಕೆ ಹೋಳಾಗಿ ಬಿಳಿ ಭಾಗ ಚೆನ್ನಾಗಿದ್ದರೆ ಆ ಮನೆಯಿಂದ ನಿಮಗೆ ಶ್ರೇಯಸ್ಸು ಯಶಸ್ಸು ಸಿಗುತ್ತೆ. ಹಚ್ಚುತ್ತಾ ಇರ್ತಕ್ಕಂಥ ದೀಪಗಳು ಚೆನ್ನಾಗಿ ಉರಿತಾ ಇದ್ದರೂ ಸಹ ನಿಮಗೆ ಪಾಸಿಟಿವ್ ಚೆನ್ನಾಗಿ ಇರ್ತತೆ. ದೀಪ ಆರಿ ಹೋಗುವ ಅನುಮಾನ ಇದ್ದರಲ್ಲಿ ಆ ದೀಪದ ಸುತ್ತ ಒಂದು ಗ್ಲಾಸ್ ಕವರೇಜ್ ಇರ್ತಕ್ಕಂಥ ಒಂದು ಇದು ಬರ್ತದೆ ಗ್ಲಾಸಿಂದು, ಅಂಥದ್ದನ್ನು ನೀವು ಆ ದೀಪಗಳ ಮೇಲೆ ಕವಚ್ ಮಾಡಿ ಇಟ್ಟು ಪೂಜೆ ಮಾಡಿ ನಮಸ್ಕರಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ನಿಮ್ಮ ಮನೆಯ ಕೆಲಸ ಏನು ಹೊಸ ಮನೆಯ ಕಾರ್ಯವನ್ನು ಪಾಯ ತೆಗಿತಕ್ಕಂಥ ಕಾರ್ಯವನ್ನು ಮಾಡಿ. ಈ ಸಂದರ್ಭದಲ್ಲಿ ಮೊದಲಿಗೆ ಈಶಾನ್ಯದಿಂದ ಉತ್ತರ ವಾಯುವ್ಯವಾಗಿ ಪಾಯವನ್ನು ತೆಗೀರಿ. ಆಮೇಲೆ ಈಶಾನ್ಯದಿಂದ ಪೂರ್ವ ಆಗ್ನೇಯದ ಕಡೆ ಪಾಯ ತೆಗಿತಕ್ಕಂಥದ್ದು ಒಳ್ಳೆಯದು. ಆಮೇಲೆ ದಕ್ಷಿಣ ನೈಋತ್ಯದ ಭಾಗದಲ್ಲಿ, ಪಶ್ಚಿಮ ನೈಋತ್ಯದ ಭಾಗದಲ್ಲಿ ನೀವು ಪಾಯವನ್ನು ತೆಗಿಬೇಕಾಗ್ತದೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಏನು ಅಂತಂದರೆ, ನೀವು ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೈಋತ್ಯ, ದಕ್ಷಿಣ, ಆಗ್ನೇಯ ದಿಕ್ಕಲ್ಲಿ ನೀವು ಕಟ್ಟಡದ ಗೋಡೆಯನ್ನು ಮೊದಲು ಕಟ್ಟಬೇಕಾಗುತ್ತೆ. ಆಮೇಲೆ ನೈಋತ್ಯ, ಪಶ್ಚಿಮ, ವಾಯುವ್ಯದ ಗೋಡೆಯನ್ನು ಕಟ್ಟಬೇಕು. ಆಗ್ನೇಯ, ಪೂರ್ವ, ಈಶಾನ್ಯದ ಕಡೆ ಕಟ್ಟಿ ಲಾಸ್ಟ್ಗೆ ಉತ್ತರ ಈಶಾನ್ಯದ ಕಡೆ ಕಟ್ತಕ್ಕಂಥದ್ದು ಒಳ್ಳೆಯದು. ಇಲ್ಲಿ ನೀವು ಏನು ಮನೆಯ ಮುಖ್ಯ ಬಾಗಿಲನ್ನು ಇಡ್ತೀರಾ ಅಥವಾ ಪಾಯ ತೆಗಿತೀರಾ ಅಥವಾ ಕಲ್ಲು, ಕೆಸರು ಕಲ್ಲನ್ನು ಹಾಕ್ತೀವಿ ಅಂತ ಅಂದ್ಕೊಂಡಿರ್ತೀರೋ, ಈ ಸಂದರ್ಭದಲ್ಲಿ ವಿಶೇಷವಾಗಿ ರಾಜಯೋಗ ಇರ್ತಕ್ಕಂಥ ಪವರ್ಫುಲ್ ದಿನಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಈ ಕಾರ್ಯವನ್ನು ಮಾಡೋದು ಒಳ್ಳೆಯದು. ಮುಖ್ಯ ಬಾಗಿಲುಗಳನ್ನು ಇಡಬೇಕಾದ್ರೆ ಒಳ್ಳೆಯ ಜ್ಯೋತಿಷ್ಯರಿಂದ ಯಾವ ಸಮಯದಲ್ಲಿ ಇಡಬೇಕು, ಪಾಯ ತೆಗಿಬೇಕಾದ್ರೂ ರಾಹುಕಾಲ, ಯಮಗಂಡ ಕಾಲ, ಅಶುದ್ಧಿ ದಿನಗಳಲ್ಲೆಲ್ಲ ಪಾಯ ತೆಗಿಬಾರ್ದು. ಅಶುದ್ಧಿ ದಿನಗಳಲ್ಲಿ ಕೆಸರು ಕಲ್ಲು ಹಾಕಬಾರ್ದು, ಬಾಗಿಲುಗಳನ್ನು ಇಡಬಾರ್ದು. ಆದ್ದರಿಂದ ಒಳ್ಳೆಯ ಜ್ಯೋತಿಷ್ಯರನ್ನು, ವಾಸ್ತು ತಿಳಿದಿರ್ತಕ್ಕಂಥವ್ರನ್ನ ಸಂಪರ್ಕಿಸಿ ಸೂಕ್ತ ಮಾಹಿತಿಗಳನ್ನು ಪಡ್ಕೊಂಡು ಆ ಪ್ರಕಾರ ನಿಮ್ಮ ಮನೆಯ ಕಾರ್ಯವನ್ನು ನೆರವೇರಿಸತಕ್ಕಂಥದ್ದು ಭಾಳ ಒಳ್ಳೆಯದು. ಗಾದೆಯೇ ಇದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತೇಳಿ. ಗಡಿಬಿಡಿಯ ನಿರ್ಧಾರ, ಅವಸರದಿಂದ ಸಮಸ್ಯೆಗಳನ್ನು ತಂದ್ಕೋಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.